ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಸಂಪೂರ್ಣ ಪರಿಚಯ ಮಾಡಿಕೊಡ್ರಲ್ಲ ಅಣ್ಣ. ನಿಮ್ಮ ಹೆಸರು ಅಣ್ಣ?
ನಮ್ದು ರಾಜೇಂದ್ರ ರಾಮಚಂದ್ರ ನಿಕಮ್.
ರಾಜೇಂದ್ರ ರಾಮಚಂದ್ರ ನಿಕಮ್. ಯಾವ ಊರಣ್ಣ ನಿಮ್ಮದು?
ಮಂಗಡ ತಾಲೂಕ ಲವಂಗಿ.
ಮಂಗಡ ತಾಲೂಕು ಲವಂಗಿ.
ಹಾಂ.
ಹಾಂ ರೀ. ಹೋರಿ ಎಷ್ಟಲ್ಲಿ ಐತ್ರಿ ಈಗ ಅದು?
ಇನ್ನ ಹಾಲು ಹಚ್ಚಿಲ್ಲ ರೀ.
ಏನ ಹಾಲಚ್ಚಿಲ್ಲ, ಹಾಲಲ್ಲೇ ಐತ್ರಿ ಹೋರಿ.
ಹಾಂ.
ಹಾಂ ಹಾಂ ರೀ. ಇದು ಮನೇದು ಐತ್ರಿ ಏನು ಕೊಂಡು ತಂದು ಐತ್ರಿ ಅಣ್ಣ ಹೋರಿ ರೀ?
ಕ್ವಾಂಟ್ ತಂದೈತ್ರಿ.
ಕೊಂಡು ತಂದು ಐತ್ರಿ. ಎರಡು ದಿವಸ ಐತ್ರಿ ಅಣ್ಣ ತಂದ್ರಿ ಹೋರಿ ತಂದ್ರಿ?
ದೀಡ್ ದೀಡ್ ವರ್ಷ ಇದಾನ.
ದೇಡ್ ವರ್ಷ ಐತ್ರಿ. ಹಾಂ ಹಾಂ ರೀ. ಏನಾಗಿತ್ರ ಅಣ್ಣ ತರುವಾಗ ರೇಟ್ ಹೋರಿ ರೀ?
ದೀಡ್ ಲಕ್ಷ ಇದ್ದಾನ.
ದೇಡ್ ಲಕ್ಷ ಆಗೈತ್ರಿ ತರುವಾಗ ರೀ. ಹಾಂ ಹಾಂ ರೀ. ಇದ್ರ ಅಪ್ಪನ ಹೆಸರು ಏನಾದರೂ ಗೊತ್ತೈತೇನ್ರಿ ಹೋರಿ ಅಪ್ಪನ ಹೆಸರು ಅದು?
ಸುಂದರ್ ಮೇಜರ್ ನಂದೇಶ್ವರ್.
ನಂದೇಶ್ವರ ಸುಂದರ್ ಮೇಜರ್.
ಹಾಂ.
ಹಾಂ ಹಾಂ ರೀ. ಇದು ಪ್ರದರ್ಶನದಲ್ಲಿ ಎಲ್ಲಾದ್ರೂ ಓದಿರ್ಬೋದ್ರಲ್ಲ ಅಣ್ಣ ಹೋರಿ ನೀವು ಇದನ್ನ ರೀ?
ಇಲ್ಲಿ ನಾನು ಹಾಂ, ಘಟಪ್ರಭಾ ಬಂದು.
ಘಟಪ್ರಭಾ ಓದಿರೇನ್ರಿ? ಘಟಪ್ರಭಾ ಅಷ್ಟೇ ಓದಿರಿ. ಹಾಂ ಹಾಂ ರೀ.
ಮತ್ತೆ ಎಲ್ಲಿ ಹೋಗಿಲ್ಲ.
ಮತ್ತೆ ಎಲ್ಲಿ ಹೋಗಿಲ್ಲ ರೀ. ಹಾಂ ಹಾಂ ರೀ. ಈಗ ಆಕಳ ಮ್ಯಾಗ ಬಿಡ್ತಾರಣ್ಣ ಎರಡೆಲ್ಲ ಬಂದ ಮ್ಯಾಂತೆ?
ಹಾಂ, ಏ ಚಾಲು ಆಗೈತಿ.
ಈಗ ಆಕಳ ಮ್ಯಾಗ ಚಾಲು ಆಗೈತ್ರಿ. ಎಷ್ಟು ಆಕಳ ಮ್ಯಾಗ ಬಿಟ್ಟಿದಾರಣ್ಣ ಈಗ ಹೋರಿ ರೀ?
ಎರಡು ಸಾವಿರ.
ಹಾಂ ರೀ.
ಎರಡು ಸಾವಿರ.
ಎರಡು ಸಾವಿರ ಆಕಳ ಮ್ಯಾಗ ಬಿಟ್ಟಿದಾರೆ ಈಗ ಹೋರಿ ರೀ. ಕರುಗಳು ಏನಾದರೂ ಹುಟ್ಟಿರ್ಬೋದ್ರಲ್ಲ ಅಣ್ಣ ಈಗ ರೀ?
ಏ ಇಲ್ಲ.
ಇನ್ನೂ ಏನು ಏನಾಗಿಲ್ಲ ರೀ. ಹಾಂ ರೀ. ಕರುಗಳು ಈಗ ನೀವು ಈಗ ಹೋರಿ ಮ್ಯಾಗ ಹೋರಿ ಬಿಡ್ಬೇಕಾದ್ರೆ ಆಕಳ ಮ್ಯಾಗ ಎಷ್ಟು ತೊಗೋತಾರೆ? ಎರಡು ಸಾವಿರ ರೂಪಾಯಿ ತೊಗೋತಾರೆ ಒಂದು ರೀ? ಒಂದು ಆಕಳಿಗೆ ಎಷ್ಟು ತೊಗೋತಾರೆ?
ಎರಡು ಸಾವಿರ, ಎರಡು ಸಾವಿರ.
ಎರಡು ಸಾವಿರ ತೊಗೋತಾರೆ ಒಂದು ಆಕಳಿಗೆ. ಹಾಂ ಹಾಂ ರೀ. ಇದು ಯಾವ ಜಾತಿ ಒಳಗೆ ಬರ್ತೈತ್ರಿ ಅಣ್ಣ ಹೋರಿ?
ಈ ಹಾಂ, ಕೋಸ ಖಿಲಾರಿ.
ಕೋಸಾ ಕಿಲಾರಿ ಜಾತಿ ಒಳಗೆ ರೀ. ಹಾಂ ಹಾಂ. ಅಣ್ಣ ನೀವು ಹೋರಿ ತರುವಾಗ ಏನು ಏನೇನು ಎಲ್ಲೆಲ್ಲಿ ಸುಳಿ ನೋಡಿ ತೊಗೊಂಬಂದ್ರಿ ಹೋಳಿ ರೀ? ಹೋರಿರ್ದು ಸುಳಿ ಎಲ್ಲಿ ಇರ್ಬೇಕು ರೀ?
ಏನು ಸುಳಿ ಕೆಳಗ ಮ್ಯಾಲ ಮೋತಿ.
ಹಾಂ ಹಾಂ ರೀ. ಮೋತಿ. ಮೊಬೈಲ್ ನಂಬರ್ ಅಣ್ಣ ನಿಮ್ದು ರೀ?
ನವ್ವತ್ತು ಪಂಚಾತ್ತರ.
ನವ್ವತ್ತು ಪಂಚಾತ್ತರ.
ಚೌರ್ಯಾತ್ತರ.
ಚೌರತ್ತರ.
ತ್ರೇಚಾಳಿಸ್ ತ್ರೇಪನ್.
ಇದು ಏನಾದರೂ ಹೋರಿ ಕೊಡಾರ್ದ್ರೇನ್ರಿ ಅಣ್ಣ?
ಏ ಇಲ್ರಿ.
ಇಲ್ಲಿ ಕೊಡಂಗಿಲ್ಲ.